ಮಾಡು. ಹ್ಞೂ, ಟ್ರೈ ಮಾಡಮ್ಮ. ಓಕೆ ಓಕೆ, ಮಾಡು. ಏಯ್, ನಿಮಗೆ ಹೆಂಗೆ ಬರ್ತಾ ಇದೆ ಅದು ಮಾಡು. ಯಾವ ಚಟುವಟಿಕೆ ಮಾಡ್ತಾ ಇದ್ದೀರಿ? ಏನು ಬಳಸಿ ಮಾಡ್ತಾ ಇದ್ದೀರಿ? ಬೆಂಕಿ ಕಡ್ಡಿಯಿಂದ. ABCD ಅಕ್ಷರಗಳನ್ನು ಮಾಡಿದ್ರಾ? ಯಾವ ವಿಷಯ ಚಟುವಟಿಕೆ ಇದು? ಹಾಂ, ಇಂಗ್ಲೀಷ್ ಅಕ್ಷರ ಬರ್ದಿರಿ. ಯಾವ ಸಬ್ಜೆಕ್ಟ್ ಇದು? ಮಾಡ್ತಾ ಇರೋ ಚಟುವಟಿಕೆ ಯಾವುದು?
ಗಣಿತ.
ಯಾವುದು?
ಗಣಿತ.
ಗಣಿತದ ಚಟುವಟಿಕೆ ಏನದು? ಓದ್ಬೋದಾ ಯಾರಾದರೂ? ನೋಡು, ಗೆರೆಯೊಂದಿಗೆ ಗೆರೆಯೊಂದಿಗೆ ಏನೈತಲ್ಲಿ? ಮೋಜು. ನಿಮಗೆಲ್ಲ ವಕ್ರರೇಖೆ, ಸರಳ ರೇಖೆ ಮತ್ತು ನೇರ ರೇಖೆ ಗೊತ್ತೈತಿ. ಆ ರೇಖೆಗಳನ್ನು ಉಪಯೋಗಿಸ್ಕೊಂಡು ನೀವೇನು ಮಾಡ್ತಾ ಇದ್ದೀರಾ? ನೀಟಾಗಿ ಕುತ್ಕ. ಏನು ಮಾಡ್ತಾ ಇದ್ದೀರಿ? ಅಕ್ಷರಗಳನ್ನು ಮಾಡ್ತಾ ಇದ್ದೀರಲ್ವಾ? Yes or no? ಹಾಗೆ ನಿಮ್ಮ ಹೆಸರು ಕೂಡ ಬರಲಿಕ್ಕೆ ಪ್ರಯತ್ನ ಮಾಡಿ, ಕನ್ನಡದಲ್ಲಾದರೂ ಅಥವಾ ಇಂಗ್ಲೀಷಲ್ಲಾದರೂ. ಓಕೆನಾ? ಏಯ್ ಪುನೀತ್, ಏಯ್ ಪುನೀತ್, ಮಾಡು, ಅಂಕೆ ಸಂಖ್ಯೆ ಮಾಡು ನೀನು. ಮಾಡಿ, ಕಂಪ್ಲೀಟಾಗಿ ಮಾಡ್ರಿ. ಬರ್ಕೋಬಾರ್ದು, ನೀಟಾಗಿ ಹಾಗೆ ಮಾಡಬೇಕು, ಪ್ರಯತ್ನ ಮಾಡಬೇಕು ಅಲ್ವಾ? ಹ್ಞೂ, ಮಾಡಿರಿ. ನೋಡಿ, ನಿನ್ನ ನೇಮ್ ಬರೀ. ಕಡ್ಡಿ ಆದ್ವಾ? ಇರಲಿ, ಮಾಡ್ರಿ ನಿಧಾನಕ. ನಿನ್ನ ನೇಮ ಇನ್ಸಿಯಲ್ ಹಾಕು ನಿನ್ನ ನೇಮಿಂದು. ಕಡ್ಡಿ ಇಲ್ಲ ಅಂದರೆ ನಿನ್ನ ನೇಮ್ ಇನ್ಸಿಯಲ್ ಐತಲ್ಲ ಹಾಕು. R R Rajeshwari, S S Sanvi, P Parinita. ಕೆಳಗೆ ಹಾಕಮ್ಮ.
ಮಾಡ್ರಿ ಮಾಡ್ರಿ.
ಮ್ಯಾಮ್, ನಂದು ಇದಾಯ್ತು ವಾರ.
ಐದು ಉಲ್ಟ ಮಾಡಿ ಪೇ.
Ma'am, P ma'am.
ಹ್ಞೂ.